ಹಲೋ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಶ್ರೀಮಂತರಾಗಬೇಕಂದ್ರೆ ನಮ್ಮ ಮನಸ್ಥಿತಿಯನ್ನು ನಾವು ಚೇಂಜ್ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಮನಸ್ಥಿತಿಯನ್ನ, ನಮ್ಮ ರಿಚ್ ಮೈಂಡ್ ಸೆಟ್ನ ನಾವು ಬೆಳೆಸ್ಕೊಳ್ಳಿಲ್ಲ ಅಂದ್ರೆ ನಮ್ಮಲ್ಲಿ ಎಷ್ಟೇ ಶ್ರೀಮಂತಿಕೆ ಬಂದ್ರೂ ಕೂಡ ನಾವು ಅದು ಜಾಸ್ತಿ ದಿನ ನಾವು ಅದನ್ನ ಉಳಿಸ್ಕೊಳೋದಕ್ಕಾಗೋದಿಲ್ಲ. ಆದ ಕಾರಣ ನಾನು ನಿಮಗೆ 10 ಟಿಪ್ಸ್ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಯಾವ ರೀತಿಯಲ್ಲಿ ನಮ್ಮ ಮೈಂಡ್ ಸೆಟ್ನ ಶ್ರೀಮಂತವಾಗಿ ಬೆಳೆಸ್ಕೊಳ್ಳೋದು, ನಮ್ಮ ಮೈಂಡ್ನ rich mindset ಆಗಿ ಡೆವಲಪ್ ಮಾಡ್ಕೊಳ್ಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ 10 ಟಿಪ್ಸ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಏನಂದ್ರೆ, ನಾವು ಜೀವನ ಪರ್ಯಂತ ಸಾಕಷ್ಟು ರೀತಿಯಲ್ಲಿ ಕಲಿಕೆಯಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಲೈಫ್ ಅನ್ನೋದೇ, ಜೀವನ ಅನ್ನೋದೇ ಕಲಿಯೋದು. ಪ್ರತಿಯೊಂದು ಟೈಮನ್ನು ನಾವು ಕಲಿತಾನೆ ಇರಬೇಕು. ಅದು ಪುಸ್ತಕ ನೋಡ್ಕೊಂಡು ಕಲಿಬೋದು, ಇಲ್ಲಾಂದ್ರೆ ಯಾವುದೋ ಒಂದು ಕೋರ್ಸ್ ತಗೊಂಡು ಕಲಿಬೋದು, ಇಲ್ಲಾಂದ್ರೆ ಯಾವುದೋ ಒಂದು ವಿಡಿಯೋ ನೋಡಿ ಕಲಿಬೋದು. ಹೊಸ ಹೊಸ ಅನುಭವಗಳನ್ನ ನಾವು ನಮ್ಮ ಜೀವನದಲ್ಲಿ ಯಾವಾಗ್ಲೂ ನಾವು ಕಲಿತಾನೆ ಇರಬೇಕಾಗುತ್ತೆ. ಮತ್ತೆ ಅದರಿಂದ ನಮ್ಮ ಲೈಫನ್ನ ಯಾವ ರೀತಿ ಸುಧಾರಿಸ್ಕೊಳ್ಬೋದು ಅನ್ನೋ ರೀತಿಯಲ್ಲಿ ನಾವು ಕಲ್ತಾಗ ಮಾತ್ರ ನಾವು ನಮ್ಮ ಶ್ರೀಮಂತಿಕೆಯ ಮೈಂಡ್ ಸೆಟ್ನ ನಾವು ಕಲ್ತಂಗಾಗುತ್ತೆ. ಎರಡನೇ ಟಿಪ್ ಏನಂದ್ರೆ, ನಾವು ಯಾವಾಗ್ಲೂ ನಮ್ಮ ಮೈಂಡಲ್ಲಿ ನಾವು ಅನ್ಕೋತಾ ಇರ್ತೀವಿ, ಇದು ನಂಗೆ ಸಾಧ್ಯ ಇಲ್ಲ, ನಾನು ಇದು ಮಾಡೋದಕ್ಕಾಗೋದಿಲ್ಲ ಅನ್ನೋದನ್ನೇ ಯಾವಾಗ್ಲೂ ಹೇಳ್ಕೊತಾ ಇರ್ತೀವಿ. ನನಗೆ ಅದು ಪ್ರಾಬ್ಲಮ್ ಇದೆ, ಇದು ಪ್ರಾಬ್ಲಮ್ ಇದೆ, ನನಗೆ ಆ ಆಬ್ಸ್ಟಕಲ್ ಇದೆ, ಈ ಆಬ್ಸ್ಟಕಲ್ ಇದೆ, ಈ ಥರ ಎಲ್ಲಾನು ಹೇಳೋ ಬದಲು ಯಾವುದೇ ಒಂದು ಆಬ್ಸ್ಟಕಲ್ ಬಂದರೂ ಅದನ್ನ ನಾವು ಆಪರ್ಚುನಿಟಿಯಾಗಿ ಯಾವ ರೀತಿ ಕನ್ವರ್ಟ್ ಮಾಡ್ಕೊಳ್ಬೋದು, ನಾವು ಸವಾಲುಗಳನ್ನ ಎದುರಿಸಬೇಕು. ಆ ಸವಾಲುಗಳನ್ನ ಎದುರಿಸಿ ಅದರಿಂದ ಹೊಸ ಅವಕಾಶಗಳನ್ನ ಪಡೆದಾಗ ಮಾತ್ರ ನಾವು ಎಂಥ ಟೈಮಲ್ಲೂ ಎಂಥ ಕಷ್ಟದ ಸಮಯದಲ್ಲೂ ಕೂಡ ನಾವು ಎದ್ದು ನಿಲ್ಬೋದು. ಮತ್ತೆ ಮೂರನೆಯ ಟಿಪ್ ಏನಂದ್ರೆ, ನಾವು ನಮ್ಮಲ್ಲಿ ನಮಗೆ ಹೂಡಿಕೆ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ನಾವು ನಮ್ಮ ಸ್ಕಿಲ್ಸ್ನ ಇಂಪ್ರೂವ್ಮೆಂಟ್ ಮಾಡೋದಕ್ಕಿರ್ಬೋದು, ನಮ್ಮ ಎಜುಕೇಶನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳೋದಕ್ಕಿರ್ಬೋದು, ನಮ್ಮ ಆರೋಗ್ಯನ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕಿರ್ಬೋದು, ನಮ್ಮ ಶಕ್ತಿಯನ್ನ ಇಂಪ್ರೂವ್ ಮಾಡೋಕ್ಕಿರ್ಬೋದು. ನಮಗೆ ಆರೋಗ್ಯ ಇಲ್ಲ ಅಂದ್ರೆ, ಇಲ್ಲಾಂದ್ರೆ ನಮಗೆ ಎಜುಕೇಶನ್ ಇಲ್ಲ ಅಂದ್ರೆ, ಇಲ್ಲಾಂದ್ರೆ ನಮಗೆ ಸ್ಕಿಲ್ಸ್ ಇಲ್ಲ ಅಂದ್ರೆ ನಾವು ರಿಚ್ ಆಗೋದು ಸಾಧ್ಯನೇ ಇಲ್ಲ. ಆದ ಕಾರಣ ನಾವು ನಮ್ಮ ಹಣವನ್ನ ಖರ್ಚು ಮಾಡಬೇಕು. ಎಲ್ಲಿ ಖರ್ಚು ಮಾಡಬೇಕು ಫಸ್ಟ್ ಅಂದ್ರೆ, ನಮ್ಮಷ್ಟು ನಾವೇ ನಾವು ಹಣವನ್ನ ನಮ್ಮ ಮೇಲೆ ಖರ್ಚು ಮಾಡ್ಕೊಳ್ಬೇಕು. ಅದನ್ನ ನಾವು ಸ್ಕಿಲ್ಸ್ ಕಲಿಯೋದಕ್ಕಿರ್ಬೋದು, ಎಜುಕೇಶನ್ಗೆ ಒಂದು ಡಿಗ್ರಿ ತಗೊಳಕ್ಕಿರ್ಬೋದು, ಮಾಸ್ಟರ್ ಡಿಗ್ರಿ ಕಲಿಯೋದಕ್ಕಿರ್ಬೋದು, ಇಲ್ಲಾಂದ್ರೆ ನಮ್ಮ ಆರೋಗ್ಯನ ಇಂಪ್ರೂವ್ ಮಾಡ್ಕೊಳೋದಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ಹಣವನ್ನ ನಾವು ವ್ಯಯ ಮಾಡಬೇಕಾಗುತ್ತೆ. ಇದೇ ನಮಗೆ ದೊಡ್ಡ ಆಸ್ತಿ, ಯಾಕಂದ್ರೆ ನಮ್ಗೆ ನಾವೇ ದೊಡ್ಡ ಆಸ್ತಿ. ಮತ್ತೆ ನಾಲ್ಕನೆಯ ಟಿಪ್ ಏನಂದ್ರೆ, ನಾರ್ಮಲ್ ಆಗಿ ರಿಚ್ ಪೀಪಲ್ಸ್ ಏನ್ ಮಾಡ್ತಾರೆ ಅಂದ್ರೆ, ಶಾರ್ಟ್ ಟರ್ಮ್ ಅಲ್ಲಂತೂ ನಾವು ಯಾವತ್ತೂ ಯೋಚನೆ ಮಾಡಕ್ ಹೋಗ್ಬಾರ್ದು. ನಾವು ಪ್ರತಿಯೊಂದನ್ನು ಲಾಂಗ್ ಟರ್ಮ್ ಅಲ್ಲೇ ಯೋಚನೆ ಮಾಡಬೇಕಾಗುತ್ತೆ, ದೀರ್ಘಾವಧಿಯಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಅದು ಯಾವುದೇ ವಿಷಯ ಇರ್ಬೋದು, ಹಣಕಾಸು ಇರ್ಬೋದು, ಆರೋಗ್ಯ ಇರ್ಬೋದು, ನಮ್ಮ ಪರ್ಸನಲ್ ಗೋಲ್ಸ್ ಇರ್ಬೋದು, ಯಾವುದೇ ವಿಷಯ ನಾವು ಬಂದಾಗನು ಕೂಡ ನಾವು ನಾರ್ಮಲ್ ಆಗಿ ಲಾಂಗ್ ಟರ್ಮ್ ಅಲ್ಲಿ ಯೋಚನೆ ಮಾಡಿದಾಗ ನಮಗೆ ಅದರಲ್ಲಿ ಒಳ್ಳೆ ರೀತಿಯ ಬೆಳವಣಿಗೆ ಆಗುತ್ತೆ. ನಾವು ಜಸ್ಟ್ ಇನ್ನೊಂದು 2 ತಿಂಗಳಿಗೆ ಈ ತರ ಮಾಡಿಬಿಟ್ರೆ ನಾನು ಹಿಂಗಾಗ್ಬಿಡ್ತೀನಿ ಹಂಗಾಗ್ಬಿಡ್ತೀನಿ ಅನ್ನೋ ಬದಲು, ಇನ್ನೊಂದು 5 ವರ್ಷದಲ್ಲಿ ನಾನು ಈ ತರ ಆಗಬೇಕು, ನೆಕ್ಸ್ಟ್ 10 ವರ್ಷದಲ್ಲಿ ಈ ತರ ಆಗಬೇಕು ಅಂತ ಒಂದು ಗೋಲ್ ಹಾಕೊಂಡಾಗ ನಾವು ಅದನ್ನು ಈಸಿಯಾಗಿ ಸಾಧಿಸ್ಬೋದು. ಮತ್ತೆ ಐದನೆಯ ಟಿಪ್ಪು ಏನಂದ್ರೆ, ನಾವು ರಿಚ್ ಮೈಂಡ್ ಸೆಟ್ನ ನಾವು ಬೆಳೆಸ್ಕೊಳ್ಬೇಕು. ನಾವು ಶ್ರೀಮಂತರಾಗಬೇಕು ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ನಾವು ನಮ್ಮ ಸುತ್ತಮುತ್ತಲ ಒಳ್ಳೆಯ ಜನಗಳನ್ನ ಆಕರ್ಷಣೆ ಮಾಡಬೇಕಾಗುತ್ತೆ. ಇಲ್ಲಿ ಯಾವ ತರ ಜನಗಳನ್ನ ಆಕರ್ಷಣೆ ಮಾಡ್ಬೇಕಂದ್ರೆ, ಯಾವಾಗಲೂ ಪಾಸಿಟಿವ್ mindset ಇರುವ ಜನಗಳನ್ನ ಆಕರ್ಷಣೆ ಮಾಡಬೇಕಾಗುತ್ತೆ. ಗ್ರೋತ್ ಓರಿಯೆಂಟೆಡ್ ಪರ್ಸನ್ಸ್, ಯಾಕಂದ್ರೆ ಬೆಳವಣಿಗೆ ಆಧಾರಿತ ಜನಗಳನ್ನ ನಾವು ಅವ್ರ ಜೊತೆ ಇರಬೇಕಾಗುತ್ತೆ. ಅದು ಬಿಟ್ಟು ನಾವು ಯಾವಾಗಲೂ ನೆಗೆಟಿವ್ ಮಾತಾಡೋರ್ನ, ನಿಮ್ಗೆ ತೊಂದರೆ ಕೊಡೋ ಜನಗಳ ಹತ್ರ ನೀವು ಸುತ್ತಮುತ್ತ ಇದ್ದಾಗ ಅದೇನಾಗುತ್ತೆ, ನಿಮ್ಗೆ ಯಾವುದೇ ರೀತಿಯ ಗ್ರೋತು ಸಿಗೋದಿಲ್ಲ, ನೀವು ರಿಚ್ ಆಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾವಾಗ್ಲೂ ನೀವು ನೆಗೆಟಿವ್ mindset ಅಲ್ಲಿ ನೆಗೆಟಿವ್ನೇ ಯೋಚನೆ ಮಾಡ್ತಾ ಇದ್ರೆ ನಿಮ್ಮ ಜೀವನ ಅಧೋಗತಿ ಆಗ್ಬಿಡುತ್ತೆ. ಮತ್ತೊಂದು ಟಿಪ್ ಏನಂದ್ರೆ, ಇದು ತುಂಬಾ ಇಂಪಾರ್ಟೆಂಟು. ನಮ್ಗೆ ನಾವೇನ್ ಮಾಡ್ಬೇಕು ಅಂದ್ರೆ, ಯಾವಾಗ್ಲೂ ಕೃತಜ್ಞತೆ ನಾವು ಬೇರೆಯವ್ರಿಗೆ ತೋರಿಸ್ಬೇಕಾಗುತ್ತೆ. ನಾವು ಏನು ನಮ್ಮಲ್ಲಿ ಇದೆಯೋ, ಈಗ ನಮ್ಮಲ್ಲಿ ಏನಾದ್ರೂ ಇರ್ಬೋದು, ಒಂದು ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಒಂದು ಸಣ್ಣ ಮನೆ ಇರ್ಬೋದು, ಏನಾದ್ರೂ ಇರ್ಬೋದು, ಅದಕ್ಕೆ ನಾವು ಕೃತಜ್ಞತೆಯಿಂದ ಇರಬೇಕು. ಇಲ್ಲಾಂದ್ರೆ ನಮ್ಮ ತಂದೆ ತಾಯಿಗಳ ಕೃತಜ್ಞತೆ ತೋರಿಸ್ಬೇಕು, ನಮ್ಗೆ ಯಾರು ಅನುಕೂಲ ಮಾಡಿದಾರೋ ಅವ್ರಿಗೆ ಕೃತಜ್ಞತೆ ತೋರಿಸ್ಬೇಕು. ಅದರ ಬದಲು ನಮ್ಮಲ್ಲಿ ಏನಿದೆಯೋ ಅದಕ್ಕೆ ನಾವು ಕೃತಜ್ಞತೆ ತೋರಿಸ್ಬೇಕು. ಅದ್ಬಿಟ್ಟು ನಾವೇನ್ ಮಾಡ್ತೀವಿ, ಯಾವಾಗಲೂ ನನ್ನ ಹತ್ರ ಅದಿಲ್ಲ, ನನ್ನ ಹತ್ರ ಇದಿಲ್ಲ, ನನಗೆ ಇವರಿಂದ ಸಮಸ್ಯೆ ಅವರಿಂದ ಸಮಸ್ಯೆ ಅಂತ ಹೇಳ್ಕೊಳೋ ಬದಲು ನಮ್ಮಲ್ಲಿ ಏನಿದೆಯೋ, ನಮ್ಮ ಸಾಮರ್ಥ್ಯ ಏನಿದೆಯೋ ಅದನ್ನ ನಾವು ಯೋಚನೆ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನಾವು ಕೆಲಸ ಮಾಡಿದಾಗ ನಾವು ಅದರಿಂದ ಸಾಕಷ್ಟು ರೀತಿಯಲ್ಲಿ ಅಚೀವ್ಮೆಂಟ್ ಮಾಡ್ತೀವಿ. ಅದು ಬಿಟ್ಟು ನೆಗೆಟಿವ್ ಮೈಂಡ್ ಸೆಟ್ನ ಬಿಡಬೇಕು. ನಮ್ಮಲ್ಲಿ ಏನಿದೆಯೋ ಅದನ್ನ ಕೃತಜ್ಞತೆ, ಗ್ರಾಟಿಟ್ಯೂಡ್ನ ನಾವು ತೋರ್ಸೋದ್ರಲ್ಲಿ ಏನು ತಪ್ಪೇನೂ ಇಲ್ಲ. ಆಗ ಏನಾಗುತ್ತೆ ಅಂದ್ರೆ, ನಮ್ಗೆ ಒಳ್ಳೆ ರೀತಿಯಲ್ಲಿ ಪಾಸಿಟಿವ್ ಮೈಂಡ್ ಅಲ್ಲಿ ಪಾಸಿಟಿವ್ ಮೂಡ್ ಬರುತ್ತೆ. ಆಗ ನಾವೇನಾದ್ರೂ ಅಚೀವ್ಮೆಂಟ್ ಮಾಡೋದಕ್ಕೂ ನಮ್ಗೆ ಶಕ್ತಿ ಸಿಗುತ್ತೆ. ಒಂದು ಇಂಪಾರ್ಟೆಂಟ್ ಟಿಪ್ ಏನಂದ್ರೆ, ನಾವು ಯಾವುದೇ ವಿಷಯದಲ್ಲಿ, ಹಣದ ವಿಷಯದಲ್ಲಿ ಶ್ರೀಮಂತರಾಗಬೇಕು ಅನ್ಕೊಂಡಿದ್ರೆ ನಮ್ಗೆ ಒಂದು ಕ್ಲಿಯರ್ ಆಗಿ ಗೋಲ್ ಇರಲೇಬೇಕು, ಸ್ಪಷ್ಟವಾದ ಗುರಿ ಇರಲೇಬೇಕು. ಮತ್ತೆ ಅದು ಗುರಿ ಇದ್ರೆ ಸಾಕಾಗೋದಿಲ್ಲ, ನಾವು ಅದನ್ನ ಅಚೀವ್ಮೆಂಟ್ ಮಾಡೋದಕ್ಕೆ ಯಾವ ರೀತಿ ಆಕ್ಷನ್ಸ್ ಮಾಡ್ತಾ ಇದೀವಿ, ನೆಕ್ಸ್ಟ್ 3 ಮಂತ್ಸ್ಗೆ ಯಾವ ತರ ಡೆವಲಪ್ ಆಗಬೇಕು, ನೆಕ್ಸ್ಟ್ 6 ಮಂತ್ಸ್ಗೆ, ನೆಕ್ಸ್ಟ್ 1 ಇಯರ್ಗೆ, ನೆಕ್ಸ್ಟ್ 2 ಇಯರ್ಸ್ಗೆ, ನೆಕ್ಸ್ಟ್ 5 ಇಯರ್ಸ್ಗೆ, ನಾನು ಇವತ್ತಿಲ್ಲಿದ್ದೀನಿ, ನಾಳೆ ನೆಕ್ಸ್ಟ್ 5 ಇಯರ್ಸಲ್ಲಿ ಯಾವ ಥರ ಡೆವಲಪ್ ಆಗಬೇಕು, ನೆಕ್ಸ್ಟ್ 10 ಇಯರ್ಸಲ್ಲಿ, ಪ್ರತಿಯೊಂದು ಮಂತ್ಗೂ ಒಂದು ಪ್ಲಾನ್ ಇಟ್ಕೊಂಡು ನಿರ್ದಿಷ್ಟವಾಗಿ ನಾವು ಆ ಕೆಲಸದಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದಾಗ ಖಂಡಿತವಾಗಿ ನಾವು ಎಂಥ ದೊಡ್ಡ ಗೋಲ್ಸ್ ಇದ್ರೂ ಕೂಡ ನಾವು ಈಸಿಯಾಗಿ ಅಚೀವ್ಮೆಂಟ್ ಮಾಡ್ಬೋದು. ಯಾಕಂದ್ರೆ ಅಲ್ಲಿ ನಾವು ಪ್ರತಿಯೊಂದು ದಿನನೂ ಆಕ್ಷನ್ ಮಾಡ್ತಾ ಇರ್ತೀವಿ, ಅಂದ್ರೆ ಕ್ರಮವನ್ನ ತಗೊಳ್ತಾ ಇರ್ತೀವಿ. ನಾವು ಕ್ರಮವನ್ನ ತಗೊಂಡಾಗ, ಗೋಲ್ಸ್ ಇಟ್ಕೊಂಡು ಕ್ರಮ ತಗೊಂಡಾಗ ನಾವು ಖಂಡಿತವಾಗಿ ಆ ಗೋಲ್ಗಳನ್ನ ಅಚೀವ್ಮೆಂಟ್ ಮಾಡೇ ಮಾಡ್ತೀವಿ. ಮತ್ತೊಂದು ಟಿಪ್ ಏನಂದ್ರೆ, ನಾವು ಶ್ರೀಮಂತರು ಆಗೋದಲ್ಲ, ಶ್ರೀಮಂತರ ಆಗೋದ್ಮೇಲೆ ನಾನಾ ರೀತಿಯಲ್ಲಿ ಪ್ರಾಬ್ಲಮ್ಸ್ ಬರ್ಬೋದು, ಫೇಲ್ಯೂರ್ಸ್ ಬರ್ಬೋದು.
ಇವೆಲ್ಲನೂ ಸಮಸ್ಯೆಗಳಿದ್ದಿದ್ದೆ. ನಿಮ್ಮಲ್ಲಿ ದುಡ್ಡು ಜಾಸ್ತಿ ಆದಾಗೆಲ್ಲಾನು ಸಾಕಷ್ಟು ರೀತಿಯಲ್ಲಿ ಪ್ರಾಬ್ಲಮ್ಸ್ ಬರ್ಬೋದು, ಭಯ ಬರ್ಬೋದು, ವೈಫಲ್ಯಗಳಾಗ್ಬೋದು. ಆಗ ನಾವು ಅದರಿಂದ ಹಿಂದೆ ಸರಿಯಾದ ಪ್ರಶ್ನೆನೇ ಮಾಡೋಕೆ ಹೋಗ್ಬಾರ್ದು. ನಾವು ಸಾಕಷ್ಟು ರೀತಿಯಲ್ಲಿ ಧೈರ್ಯವಾಗಿರ್ಬೇಕು. ಎಂಥ ಫೇಲ್ಯೂರ್ಗಳು ಬಂದ್ರೂ ಅದನ್ನ ಎದುರಿಸ್ತೀನಿ, ನಾನು ಅದರಿಂದ ಹಿಂದೆ ಬರೋದಿಲ್ಲ, ನಾನು ಏನಾದರೂ ಫೈಟ್ ಮಾಡ್ತೀನಿ ಅನ್ನೋದನ್ನ ನಾವು ಆದಷ್ಟು ಆ ಮೈಂಡ್ ಸೆಟ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡೇ ಇರಬೇಕು. ಯಾಕಂದ್ರೆ ನಾವು ಒಂದೊಂದು ಸ್ಟೆಪ್ಪಲ್ಲಿ ಹೋದಾಗ ಫೇಲ್ಯೂರ್ ಆಗುತ್ತೆ, ಪ್ರಾಬ್ಲಮ್ಸ್ ಬರ್ಬೋದು. ಆ ಪ್ರಾಬ್ಲಮ್ನ ನಾವು ಯಾವ ರೀತಿ ಸಾಲ್ವ್ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡಬೇಕು ವಿನಃ ನಾವು ಅಲ್ಲೇ ಕೂತ್ಕೊಬಿಟ್ರೆ ನಮ್ಮ ಪ್ರಾಬ್ಲಮ್ಸ್ಗಳು ಅಲ್ಲೇ ಇದ್ದು ಬಿಡುತ್ತೆ. ನಾವು ಒಂದೊಂದು ಸ್ಟೆಪ್ನು ಆ ಪ್ರಾಬ್ಲಮಿಂದ ಆಚೆಕಡೆ ಯಾವ ಥರ ಬರೋದು ಅನ್ನೋದನ್ನ ಯೋಚನೆ ಮಾಡಿ ನಾವು ಪ್ರತಿದಿನನೂ ಒಂದೊಂದು ಪಾಠ ಕಲ್ತ್ಕೊಂಡು ಮುಂದೆ ಹೋದ್ರೆ ನಾವು ಖಂಡಿತವಾಗಿ ಶ್ರೀಮಂತರು ಆದರೂ ಕೂಡ ಶ್ರೀಮಂತರಾಗೇ ಉಳಿತೀವಿ. ಮತ್ತೊಂದು ಟಿಪ್ ಏನಂದ್ರೆ, ನಾವು ಶ್ರೀಮಂತರ ಆಗೋಗ್ಬಿಟ್ಮೇಲೆ ನಾವು ಏನಾಗುತ್ತೆ, ಈಗ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಜಸ್ಟ್ ಬಿಸ್ನೆಸ್ ಇನ್ಕಮ್ ಇದ್ರೆ ಸಾಕಾಗೋದಿಲ್ಲ. ನಾವು ಶ್ರೀಮಂತರಾಗಿ ಉಳಿಬೇಕು ಅಂದಾಗ ನಾವು ಕೆಲಸ ಮಾಡಬೇಕಾದ್ರೂ ನಮ್ಗೆ ಇನ್ಕಮ್ ಬರ್ತಾ ಇರಬೇಕು, ನಮ್ಗೆ ಕೆಲಸ ಮಾಡ್ತಾ ಇಲ್ಲ ಅಂದಾಗೂ ಇನ್ಕಮ್ ಬರ್ತಾ ಇರಬೇಕು. ಆದ ಕಾರಣ ನಾವು ಯಾವಾಗ್ಲೂ ಮಲ್ಟಿಪಲ್ ಸ್ಟ್ರೀಮ್ಸ್ ಆಫ್ ಇನ್ಕಮ್ನ ನಾವು ಜನರೇಟ್ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಆದಾಯವನ್ನ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕಡೆಯಿಂದನೂ ಕೂಡ ಬರೋ ಹಾಗೆ ನಾವು ನೋಡ್ಕೊಳ್ಬೇಕಾಗುತ್ತೆ. ಇನ್ ಕೇಸ್ ಒಂದು ಬರಿಲ್ಲ ಅಂದ್ರೆ ಇನ್ನೊಂದು ಬರಬೇಕು. ಆ ರೀತಿಯಲ್ಲಿ ಒಂದು ಪ್ಲಾನ್ ಮಾಡ್ಕೊಂಡಾಗ ನಾವು ಶ್ರೀಮಂತರ ಆಗ್ಬಿಟ್ಮೇಲೇನು ಈ ತರ ಎಲ್ಲ ಪ್ರಾಬ್ಲಮ್ಗಳು ಬರ್ಬೋದು. ಪ್ರಾಬ್ಲಮ್ ಬಂದ್ರೂ ಒಂದಲ್ಲ ಒಂದು ಇನ್ಕಮ್ ಬರ್ತಾ ಇದ್ದಾಗ ನೀವು ಯಾವುದೇ ರೀತಿಯ ಸಮಸ್ಯೆಗಳಿಗೆ ತುತ್ತಾಗೋದಿಲ್ಲ. ಮತ್ತೆ ಲಾಸ್ಟ್ ಟಿಪ್ಸ್ ಏನಂದ್ರೆ, ನಾವು ಸಮಾಜದಿಂದ ಏನೆಲ್ಲ ಪಡಿತೀವಿ, ನಾವು ಮತ್ತೆ ಆ ಸಮಾಜಕ್ಕೆ ನಾವು ವಾಪಸ್ಸು ಕೂಡ ಕೊಡಬೇಕಾಗುತ್ತೆ. ನಾವು ಪ್ರತಿಯೊಂದನ್ನು ತಗೊಳ್ಳೋದಲ್ಲ ಸಮಾಜದಿಂದ, ಇಲ್ಲಾಂದ್ರೆ ಜನಗಳಿಂದ. ಅದು ಯಾವುದೇ ವಿಷಯದಲ್ಲಿರ್ಬೋದು, ನಾವು ಒಬ್ಬರಿಗೆ ಒಂದು ವಿಷಯನ ಹೇಳ್ಕೊಡೋ ವಿಷಯದಲ್ಲಿರ್ಬೋದು, ಇಲ್ಲಾಂದ್ರೆ ಒಂದು ಹಣದ ವಿಷಯದಲ್ಲಿರ್ಬೋದು, ಇಲ್ಲಾಂದ್ರೆ ಯಾರಿಗೋ ಹೆಲ್ಪ್ ಮಾಡೋ ವಿಷಯದಲ್ಲಿರ್ಬೋದು, ಯಾವುದೇ ವಿಷಯನೂ ನಾವು ತಗೊಳೋದೇ ಅಲ್ಲ ಜೀವನ ಪೂರ್ತಿನೂ. ನಾವು ಕೊಡೋ ರೀತಿನೂ ನಾವು ನಮ್ಮ ಮೈಂಡಲ್ಲಿ ಬೆಳೆಸ್ಕೊಂಡಿರ್ಬೇಕು ಅಂತ ಹೇಳುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದ ಕಾರಣ ಈ ವಿಡಿಯೋದಲ್ಲಿ ನಾನು ತಿಳಿಸಿರುವ 10 ಟಿಪ್ಸ್ನ ನೀವು ಖಂಡಿತವಾಗಿ ಫಾಲೋ ಮಾಡಿದ್ರೆ ನೀವು ಖಂಡಿತವಾಗಿ ಒಂದಲ್ಲ ಒಂದು ದಿನ ನೀವು ಶ್ರೀಮಂತರು ಆಗೇ ಆಗ್ತೀರಾ. ಮತ್ತೆ ಆ ಶ್ರೀಮಂತರು ಆಗ್ಬಿಟ್ಮೇಲೆ ಕೂಡ ನೀವು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ ಅಂತ ಹೇಳುವ ಮೂಲಕ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.